ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪುಟ್ಟಪ್ಪ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಪುಟ್ಟಪ್ಪ, ಮೈಸೂರಿನ ವಿಷಯ ನಿಜಕ್ಕೂ ಖುಷಿ ಪಡುವಂತದ್ದು, ಯಾಕಂತಂದ್ರೆ ಎರಡನೇ ಸ್ಥಾನದಲ್ಲಿದ್ದಂತಹ ಜಿಲ್ಲೆ ಇವಾಗ ಕೊರೋನಾ ಸೋಂಕಿತರ ಸಂಖ್ಯೆಯಲ್ಲಿ ಭಾರಿ ಇಳಿಮುಖವನ್ನ ಕಂಡಿದೆ. ಜಿಲ್ಲಾಡಳಿತ ಯಾವ ರೀತಿ ಕ್ರಮ ತೆಗೆದುಕೊಂಡಿದ್ದಕ್ಕೆ ಈ ರೀತಿಯಾದಂತಹ ರಿಸಲ್ಟ್ ಬಂದಿರೋದು?
ಖಂಡಿತವಾಗಿಯೂ ಚೈತ್ರ, ರಾಜ್ಯದಲ್ಲಿ ಆಕ್ಟಿವ್ ಕೇಸ್ಗಳಲ್ಲಿ ಎರಡನೇ ಸ್ಥಾನದಲ್ಲಿದ್ದಂಥ ಮೈಸೂರು ಜಿಲ್ಲೆ ಇವತ್ತು ಕೇವಲ ಒಂದಂಕಿಗೆ ಬಂದು ಇಳಿದಿರುವಂಥದ್ದು ನಿಜಕ್ಕೂ ಸಂತಸದ ವಿಚಾರ. ನಿನ್ನೆ ಅಧಿಕೃತವಾಗಿ 3 ಮಂದಿ ಡಿಸ್ಚಾರ್ಜ್ ಆಗುವಂತ ಮುಖಾಂತರ 8ಕ್ಕೆ ಆಕ್ಟಿವ್ ಕೇಸ್ಗಳು ಇಳಿದಿದೆ. ಇನ್ನು ಕ್ವಾರಂಟೈನ್ನಲ್ಲಿರುವಂತಹ ವ್ಯಕ್ತಿಗಳ ಸಂಖ್ಯೆಯು ಸಹ ಕೇವಲ 26ಕ್ಕೆ ಇಳಿದಿದೆ. ಚೈತ್ರ, ಮೈಸೂರಿನಲ್ಲಿ 4000ಕ್ಕೂ ಹೆಚ್ಚು ಮಂದಿಯನ್ನ ಕ್ವಾರಂಟೈನ್ ಮಾಡಲಾಗಿತ್ತು. ಅವರೆಲ್ಲರಲ್ಲೂ ಸಹ ಯಾವುದೇ ರೀತಿಯಾದಂತಹ ರೋಗ ಲಕ್ಷಣ ಕಾಣಿಸಿಕೊಳ್ಳದೇ ಇರೋದ್ರಿಂದ ಅವರೆಲ್ಲರನ್ನೂ ಸಹ ಕ್ವಾರಂಟೈನ್ ಇಂದಲೂ ಸಹ ಬಿಡುಗಡೆ ಮಾಡಲಾಗಿದೆ. ಇಡೀ ರಾಜ್ಯದಲ್ಲಿ ಏನು ಮಾರ್ಚ್ 21ನೇ ತಾರೀಕು ಅಂದ್ರೆ 45 ದಿನಗಳ ಮುಂಚೆ ಮೈಸೂರಿನಲ್ಲಿ ಕೊರೋನಾ ಪಾಸಿಟಿವ್ ಪತ್ತೆಯಾಗಿತ್ತು. ಅದಾದ ನಂತರ ದಿನೇ ದಿನೇ ಜುಬಿಲೆಂಟ್ ಕಾರ್ಖಾನೆ ಕೇಸ್ಗಳು, ತಬ್ಲಿಗಿ ಕೇಸ್ಗಳು ಹೆಚ್ಚಾಗ್ತಾನೆ ಇತ್ತು. ಒಂದು ಹಂತದಲ್ಲಿ ಒಂದು ದಿನ ಬೆಂಗಳೂರಿಗಿಂತ ಹೆಚ್ಚು ಆಕ್ಟಿವ್ ಕೇಸ್ಗಳು ಮೈಸೂರಿನಲ್ಲಿದ್ದು ಇಡೀ ರಾಜ್ಯಕ್ಕೆ ನಂಬರ್ 1 ಸ್ಥಾನವೂ ಸಹ ಪಡ್ಕೊಂಡಿತ್ತು. ಆದರೆ ಯಾವುದೇ ರೀತಿಯಾದಂಥ ಸಾವು ಸಂಭವಿಸದಂತೆ 90 ಮಂದಿಯನ್ನ ಸಂಪೂರ್ಣವಾಗಿ ಗುಣಮುಖ ಮಾಡಿ ಕೇವಲ 8 ಮಂದಿ ಮಾತ್ರ ಬಾಕಿ ಉಳ್ಕೊಂಡಿದ್ದಾರೆ. ಎಲ್ಲರೂ ಸಹ ಗುಣಮುಖರಾಗಿ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದಾರೆ. ಅವರಲ್ಲಿ ಮತ್ತೆ ಯಾವುದೇ ರೀತಿಯಾದಂಥ ರೋಗ ಲಕ್ಷಣಗಳು ಸಹ ಕಾಣಿಸ್ಕೊಂಡಿಲ್ಲ. ಮೊಟ್ಟ ಮೊದಲನೇದಾಗಿ ಇಡೀ ಜಿಲ್ಲಾಡಳಿತ ಎಲ್ಲರನ್ನು ಕ್ವಾರಂಟೈನ್ ಮಾಡುವಂಥದ್ದು, ಕ್ವಾರಂಟೈನ್ ಆದರುವಂತವರ ಮನೆಗೆ ಪಡಿತರ ಆಹಾರಗಳನ್ನು ವಿತರಿಸುವಂಥದ್ದು ಮತ್ತು ಗಡಿಗಳನ್ನು ಬಂದ್ ಮಾಡುವಂಥದ್ದು, ನಗರ ಪ್ರದೇಶದಲ್ಲಿ ಲಾಕ್ಡೌನ್ ಅಂತ ಕಟ್ಟುನಿಟ್ಟಾಗಿ ಜಾರಿ ಮಾಡಿದಂಥ ಎಲ್ಲಾ ಕ್ರಮಗಳು ಸಹ ಮೈಸೂರಿನಲ್ಲಿ ಕೊರೋನಾ ಮುಕ್ತವಾಗುವತ್ತ ಎಲ್ಲವೂ ಸಹ ಸಹಕಾರಿಯಾದಂಥ ಅಂಶಗಳು ಅಂತಲೇ ಹೇಳ್ಬೋದು. ಇಡೀ ಜಿಲ್ಲಾಡಳಿತ ಒಂದು ಟೀಮ್ ವರ್ಕ್ ಆಗಿ ಕೆಲಸವನ್ನ ಮಾಡ್ತು. ಜಿಲ್ಲಾಧಿಕಾರಿ ಕಚೇರಿ ಇರಬಹುದು, ಮೈಸೂರು ಪೊಲೀಸ್ ಇಲಾಖೆ ಮತ್ತು ಮೈಸೂರು ನಗರ ಪೊಲೀಸ್ ಇಲಾಖೆ ಎಲ್ಲರೂ ಸಹ ಒಂದು ತಂಡದ ರೀತಿಯಲ್ಲಿ ತಮಗೆ ಬೇಕಾದಂಥ ಎಲ್ಲ ಕಾರ್ಯಕ್ರಮಗಳನ್ನ ಅಚ್ಚುಕಟ್ಟಾಗಿ ಜಾರಿಗೆ ತಂದ ಪರಿಣಾಮ ಮತ್ತು ಮೈಸೂರಿಗರೆಲ್ಲರೂ ಸಹ ಆ ಕಾರ್ಯಕ್ರಮಗಳಿಗೆ ಸಹಕಾರ ಕೊಟ್ಟಿದ್ದು ಮೈಸೂರಿನಲ್ಲಿ ಕೊರೋನಾ ನಿಯಂತ್ರಣಕ್ಕೆ ಬರೋದಕ್ಕೆ ಸಾಧ್ಯವಾಯಿತು ಅಂತ ಹೇಳ್ಬೋದು ಚೈತ್ರ.
ಓಕೆ, ಧನ್ಯವಾದಗಳು ಪುಟ್ಟಪ್ಪ ತಮ್ಮೆಲ್ಲ ಮಾಹಿತಿಗಾಗಿ. ಮತ್ತಷ್ಟು ಸುದ್ದಿ ಕೊಡ್ತೀವಿ ಬ್ರೇಕ್ ಆದ್ಮೇಲೆ.